ನನಗಂತೂ ವಿಶೇಷವಾಗಿ ಈ ಮಲ್ಪೆ ಬೀಚ್ ಅಂದ್ರೆ ನೆನಪಾಗೋದು ಇಲ್ಲಿನ ಮೊಗವೀರ ಜ ಸಮುದಾಯದ ಯುವಕರು. ಬಹುಶಃ ಈ ದೇಶಕ್ಕೆ ಮೊಗವೀರರು ಕೊಟ್ಟಿರುವಂತ ಕೊಡುಗೆಯನ್ನು ಕೊಡುಗೆಯನ್ನು ಕೂಡ ನಾವು ಯಾರು ಮರೆಯೋಕೆ ಸಾಧ್ಯ ಇಲ್ಲ. ಅತ್ಯಂತ ಶ್ರಮಜೀವಿಗಳು, ಅತ್ಯಂತ ಭಾವನಾತ್ಮಕ ಜೀವಿಗಳು, ಅತ್ಯಂತ ಮನುಷ್ಯ ಪ್ರೀತಿ ಉಳ್ಳ ಜೀವಿಯವರು. ಇವತ್ತು ನಾವು ಇಡೀ ಮಹಾಭಾರತವನ್ನ ಬರೆದಂತ, ಕೃಷ್ಣನ ಚರಿತ್ರೆಯನ್ನ ಬರೆದಂತ, ಕೃಷ್ಣನ ಇತಿಹಾಸವನ್ನು ಸೃಷ್ಟಿ ಮಾಡಿದವನು ಯಾರು ಅಂದ್ರೆ ಒಬ್ಬ ಮೊಗವೀರ, ವ್ಯಾಸ ಮಹರ್ಷಿ. ಕೃಷ್ಣನನ್ನ ಈ ದೇಶಕ್ಕೆ ಕೊಟ್ಟವನೊಬ್ಬ ಮೊಗವೀರ. ಇಡೀ ಮಹಾಭಾರತವನ್ನ ಈ ದೇಶಕ್ಕೆ ಕೊಟ್ಟವನು ಒಬ್ಬ ಮೊಗವೀರ. ಇಡೀ ಕರ್ಣ, ಇಡೀ ಮಹಾಭಾರತದಲ್ಲೇ ಅತ್ಯಂತ ದಾನಶೂರ ಪಾತ್ರ ಯಾವುದು ಅಂದ್ರೆ ಕರ್ಣನ್ ಪಾತ್ರ. ಅಂತ ಕರ್ಣನನ್ನ ಭೂಮಿಗೆ ಕೊಟ್ಟವನು ಒಬ್ಬ ಒಬ್ಬ ಕರ್ಣ, ಒಬ್ಬ ಮೊಗವೀರ. ವಿವೇಕಾನಂದರು ಇಡೀ ದೇಶದ ತುಂಬ ಅಥವಾ ಇಡೀ ಜಗತ್ತಿನ ತುಂಬ ಹಿಂದೂ ಧರ್ಮದ ಘನತೆಯನ್ನು ಸಾರಿದ್ರು. ಆದ್ರೆ ವಿವೇಕಾನಂದರ ಗುರು ರಾಮಕೃಷ್ಣ ಪರಮಹಂಸರಿಗೆ ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ರಾಣಿ ರಾಸಮಣಿ ಒಬ್ಬಳು ಮೊಗವೀರ ಸಮುದಾಯದ ಹೆಣ್ಮಗಳು. ಈ ದೇಶದೊಳಗಡೆ ಈ ರೀತಿಯಾದ ಅದ್ಭುತವಾದ ಚರಿತ್ರೆಯನ್ನ ಮೊಗವೀರ ಸಮುದಾಯದವರು ಸೃಷ್ಟಿ ಮಾಡಿದ್ದಾರೆ.